Hello friends, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ನಿನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸಂಜೆ ನಮ್ಮನೆಯವ್ರು ಊರಿಂದ ಬಂದ್ರಲ್ವ, ನಮ್ಮನೆಯವ್ರ ಹತ್ರ ಅದೇ ಮಾತಾಡ್ತಾ ಇದ್ದೆ ಹೋಳಿಗೆ ವಿಷಯದ ಬಗ್ಗೆ. ಅದು ಹೋಳಿಗೆ ಅಂತ ಅನ್ಸೋದೇ ಇಲ್ಲ, ಆ ಥರ ಇದೆ ಅಂತ. ಕಲ್ಲು ಕಟ್ಟಿಗೆ ಇದ್ದಂಗಿತ್ತು. ಒಳ್ಳೆ ಹೋಳಿಗೆ ಮಾಡೋರಿಗೆ ನಾಚಿಕೆ ಆಗಬೇಕು, ಆ ಥರ ಇತ್ತು ಆ ಹೋಳಿಗೆ. ಅದು ಹೆಂಗೆ ಅವ್ರು ವ್ಯಾಪಾರ ಮಾಡ್ತಾರೋ ಏನೋ ಗೊತ್ತಿಲ್ಲ. ಎಲ್ಲಿದೆ ಅಂದರೆ ಆ ಅಂಗಡಿ, ನಾವೊಂದು ಸಲ ನಾನು ಶಶಿ ಆಶಾ ಎಲ್ಲ ಹೋಗಿದ್ವಿ ಗೊತ್ತಾ. ಆವಾಗ ಮಾರಿಗುಡಿ ಹಿಂಭಾಗದಲ್ಲಿ ಕಾಯಿ ಹೋಳಿಗೆ ಮಾಡ್ತಾಯಿದ್ರು. ಬಿಸಿ ಬಿಸಿ ಕಾಯಿ ಹೋಳಿಗೆ ತಿಂದು ಬಂದಿದ್ವಿ. 15 ರೂಪಾಯಿ ಒಂದು ಹೋಳಿಗೆ ಅಂತೆ. ನಾವು ಒಂದು ಹೋಳಿಗೆ ತಿಂದು ಬಂದಿದ್ವಿ, ಚೆನ್ನಾಗಿತ್ತು. ನಾನು ಇವ್ರು ಹೂರಣದ ಹೋಳಿಗೆ ಅವತ್ತು ಮಾಡ್ತಾ ಇರಲಿಲ್ಲ ಅವರು. ಅದು ಹೇಗಿದೆ ಅನ್ನೋದು ಕೂಡ ನಂಗೆ ಗೊತ್ತಿರಲಿಲ್ಲ. ನಮ್ಮನೆಯವ್ರು ಹೊರಟಿದ್ರಲ್ವ, ನಾನು ಈ ಸಲ ಹೋಳಿಗೆ ಶಿಕರ್ಣಿನೇ ತಿಂದಿಲ್ಲ ರೀ, ಅದಕ್ಕೆ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ದೆ. ನಾನು ಏನು ಆಸೆಯಿಂದ ಇದ್ದೆ ಗೊತ್ತಾ, ಚೆನ್ನಾಗಿರುತ್ತೆ ಹೋಳಿಗೆ ಗೊತ್ತಲ್ವ, ಹೋಳಿಗೆ ಮಾರಾಟ ಮಾಡೋದು ಚೆನ್ನಾಗಿರುತ್ತೆ, ಶಿವಮೊಗ್ಗದಲ್ಲೆಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಮನೇಲಿ ಹೇಗೆ ಮಾಡ್ತೀವೋ ಹಾಗೆ ತುಂಬ ಹೂರಣ ಹಾಕಿ ಮೆತ್ತ ಮೆತ್ತಗಿರುತ್ತೆ. ಅಲ್ಲಿ ನೋಡಿದ್ರೆ ಒಳ್ಳೆ ತಗಡಿದ್ದಂಗಿತ್ತು ಹೋಳಿಗೆ. ಹೋಳಿಗೆ ಮಾಡೋರಿಗೆ ನಾಚಿಕೆ ಆಗ್ಬೇಕು, ಆ ಥರ ಇದೆ ಹೋಳಿಗೆ. ಅದು ಹೆಂಗೆ ವ್ಯಾಪಾರ ಮಾಡ್ತಾರೋ, ಅದು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ದುಡ್ದು ತಿನ್ಬೇಕು, ಆ ಥರ ಮೋಸ ಮಾಡಿ ತಿನ್ನಬಾರ್ದು ಅಂತ ನಂಗೆ ನಿಜವಾಗ್ಲೂ ಬೇಜಾರಾಗ್ಬಿಡ್ತು ಆ ಹೋಳಿಗೆ ತರಿಸಿ. ಏನೂ ಮಾಡೋಕ್ಕಾಗಲ್ಲ, ತಂದ ಮೇಲೆ ಅದನ್ನೇ ತಿನ್ನಲೇಬೇಕಲ್ವ, ಹಾಗೆ ತಿಂದ್ವಿ. ಅದನ್ನು ಕೂಡ ನಾವೇನು ಬಿಡಲಿಲ್ಲ, ಅದನ್ನು ತಿಂದು ಖಾಲಿ ಮಾಡಿದ್ವಿ. ಹಾಗೆಯೇ ಇದು ನೆಕ್ಸ್ಟ್ ಡೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಇಡ್ಲಿ ಮಾಡೋಣ ಅಂತ, ಇಡ್ಲಿ ವಡ ಮಾಡು ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ಇವತ್ತು ತಿಂಡಿ ಬಂದು ಇಡ್ಲಿ ಮತ್ತು ವಡ, ಸಾಂಬಾರು, ಚಟ್ನಿ, ಬಸಳೆ ಸೊಪ್ಪಿತ್ತು, ಅದನ್ನೇ ಕೊಯ್ಕೊಬಂದು ಸ್ವಲ್ಪ ಹರವೆ ಸೊಪ್ಪು ಇತ್ತು, ನೋಡೋದು ಎಷ್ಟೆಷ್ಟಾಗುತ್ತೆ ಅಂತ. ಸಾಂಬಾರು ಸ್ವಲ್ಪ ಮಾಡೋಣ ಅಂತ ಇದ್ದೀನಿ. ನಾನಿವತ್ತು ಏನು ಅಂದ್ಕೊಂಡೆ ಅಂದರೆ, ಮಧ್ಯಾಹ್ನ ಹೋಳಿಗೆ ಮಾಡಿ ಶಿಕರಣೆ ಮಾಡೋಣ ಅಂತ, ಇವ್ರ ತಮ್ಮನೂ ಇದ್ದ ಅಲ್ಲ ಅಂತ ಅಂದ್ಕೊಂಡೆ. ಅದು ನೋಡಿದ್ರೆ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಅವನಿಗೆ ಶಿವಮೊಗ್ಗ ಹೋಗೋದಿತ್ತಂತೆ. ನಂಗೆ ಇಲ್ಲಿ ತನಕ ಗೊತ್ತಿರಲಿಲ್ಲ ಶಿವಮೊಗ್ಗ ಹೋಗ್ತಾನೆ ಅಂತ. ನಾನು ಅದೇ ಐಡಿಯಾದ ಮೇಲೇ ನಿನ್ನೆ ಹೋಳಿಗೆ ತರಿಸಿದ್ದು. ನಾನು ಮಧ್ಯಾಹ್ನ ಊಟ ಇರ್ತಾನಲ್ವ, ಎಲ್ಲರೂ ಹೋಳಿಗೆ ಶಿಕರಣೆ ಒಂದು ಊಟ ಮಾಡಿಬಿಡೋಣ ಅಂತ ಹೇಳಿ. ಆದರೆ ಅವನಿಗೆ ದಿಢೀರಂತ ಏನೋ ಕೆಲಸ ಬಂತಂತೆ. ಅವನದೆಲ್ಲ ಇನ್ನೇನು ಹೋಗೋ ದಿನ ಹತ್ತತ್ರ ಬರ್ತಾ ಇದೆ, ಹಾಗಾಗಿ ಶಾಪಿಂಗ್ ಗೀಪಿಂಗ್ ಎಲ್ಲ ಇರುತ್ತಲ್ವ, ಹಾಗಾಗಿ ಅವ್ನು ಹೋಗ್ತೀನಿ ಅಂತ ಹೇಳ್ದ. ಆಮೇಲೆ ನನಗಂತೂ ತುಂಬ ಹೋಳಿಗೆ ಶಿಕರಣೆ ತಿನ್ನಬೇಕು ಅನ್ಸಿತ್ತು, ನಿಜ ಹೇಳ್ತಾ ಇದ್ದೀನಿ. ಹೋದ ವರ್ಷ ಅಂತೂ ಅದು ಎಷ್ಟು ಸಲ ಮಾಡಿದ್ನೇನೋ ಗೊತ್ತಿಲ್ಲ. ಪಾಪ ತುಂಬ ಜನ ಕೇಳ್ತಾಯಿದ್ರು ಹೋಳಿಗೆ ರೆಸಿಪಿ ತೋರಿಸಿ ತೋರಿಸಿ ಅಂತ. ಅದೇನು ಗೊತ್ತಾ, ತುಂಬ ಲಾಂಗ್ ಪ್ರೊಸೀಜರ್ ಅಲ್ವಾ, ಅದನ್ನು ಯಾರು ವೀಡಿಯೋ ಮಾಡ್ತಾರೆ ಅನಿಸುತ್ತೆ. ಮುಂಚೆ ಎಲ್ಲ ನಿಜ ಹೇಳ್ತೀನಿ, ರೆಸಿಪಿ ವೀಡಿಯೋಗಳನ್ನ ಎಷ್ಟು ಖುಷಿ ಖುಷಿಯಿಂದ ಮಾಡ್ತಿದ್ದೆ ಗೊತ್ತಾ. ಇವಾಗ ಏನು ಗೊತ್ತಾ, ರೆಸಿಪಿ ವೀಡಿಯೋಗಳು ಮಾಡಿದ್ರೆ ವೀಡಿಯೋಗಳು ಓಡೋದಿಲ್ಲ. ಹಾಗಾಗಿ ನಾನು ತಮ್ನೆಲಲ್ಲಿ ಕೂಡ ಹಾಕೋದಿಲ್ಲ. ತುಂಬ ಜನ ಕೇಳ್ತೀರಾ, ನೀವು ತಮ್ನೆಲಲ್ಲಿ ಆ ರೆಸಿಪಿ ವೀಡಿಯೋ ಹಾಕಿದ್ರೆ ನಮಗೆ ಹುಡ್ಕೋಕ್ಕೆ ಕೂಡ ಈಸಿ ಆಗುತ್ತೆ ಅಂತ. ನಾನೇನಾದರೂ ಆ ಥರ ಹಾಕಿದ್ರೆ ಏನು ಗೊತ್ತಾ, ನನ್ನ ವೀಡಿಯೋಗಳೇ ಓಡೋದಿಲ್ಲ. ನಮ್ಮದು ತಮ್ನೇಲ್ ಮಾತ್ರ ಚೆನ್ನಾಗಿ ರ್ಯಾಂಕಿಂಗ್ ಬರುತ್ತೆ. ನೀವು ಸ್ವಲ್ಪ ಬಣ್ಣ ಬಣ್ಣವಾಗಿ ತಮ್ನೇಲ್ ಹಾಕಿದ್ರೆ ಮಾತ್ರ ನಿಮ್ಮದು ವೀಡಿಯೋಗಳು ಓಡುತ್ತೆ. ಹಾಗಾಗಿ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಬರಬೇಕಲ್ವ. ವೀಡಿಯೋ ಮಾಡಿ ನಂಗೆ ವ್ಯೂಸೇ ಬಂದಿಲ್ಲ ಅಂದರೆ ನನಗೂ ಒಂಥರ ಒಂದೊಂದು ಸಲ ಅನಿಸುತ್ತೆ. ಅಂದರೆ ನಾನು ಹೆಂಗೆಂಗೋ ಮಾಡಿ ವ್ಯೂಸ್ ತೊಗೊಳ್ಳೋ ಥರ ಅಲ್ಲ, ರೆಸಿಪಿ ಹೆಸರು ಹಾಕಿದ್ರೆ ವ್ಯೂಸು ತುಂಬ ಕಮ್ಮಿ ಬರುತ್ತೆ. ಹಾಗಾಗಿ ಹಾಗಂದೆ ಅಷ್ಟೇ. ಸ್ವಲ್ಪ ಬಸಳೆ ಸೊಪ್ಪು, ಹರಿವೆ ಸೊಪ್ಪು ಎರಡನ್ನೂ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನೆನ್ನೆದು ಸ್ವಲ್ಪ ಆಲೂಗಡ್ಡೆ ಬೀನ್ಸ್ ಅದೆಲ್ಲ ಇತ್ತು, ಅದನ್ನು ತೆಗ್ದಿಟ್ಟಿದ್ದೆ, ಯಾಕಂದರೆ ಸಾಂಬಾರು ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ. ಈಗ ಇದ್ರ ಜೊತೆ ಅದನ್ನು ಕೂಡ ಹಾಕಿ ಸಾಂಬಾರು ಮಾಡೋಣ ಅಂತ. ನಾನು ಹಾಗೇ ಏನೇ ಮಾಡಿದ್ರು ಒಂಚೂರು ನನಗೆ ಜಾಸ್ತಿ ಅಂತ ಅನಿಸಿದ್ರೆ ಒಂಚೂರು ಎತ್ತಿಟ್ಬಿಡ್ತೀನಿ. ಚಿತ್ರಾನ್ನದ ಒಗ್ಗರಣೆ ಆಗಲಿ ಎಲ್ಲದೂ ಸ್ವಲ್ಪ ಹಾಗೇ, ಯಾಕಂದರೆ ಸುಮ್ಮನೆ ಮಾಡಿ ಮಾಡಿ ಎಳೆದು ಹಾಳು ಮಾಡೋದಕ್ಕಿಂತ ತೆಗ್ದಿಡ್ಬೋದು ಅಂತ. ಇವತ್ತು ಪತ್ರೊಡೆ ಮಾಡೋಣ ಅಂತ ಇದ್ದೀನಿ. ನಮ್ಮನೇಲಿ ಎಲ್ಲರಿಗೂ ಪತ್ರೊಡೆ ಇಷ್ಟ. ಹಾಗಾಗಿ ಚಿನ್ನಿ ಅವತ್ತು ಬಂದಾಗೇ ಮಾಡು ಅಂತ ಹೇಳಿದ್ಲು. ನಂಗೆ ಅವತ್ತು ಟೈಮೇ ಆಗ್ತಿರ್ಲಿಲ್ಲಲ್ಲ, ಹಾಗಾಗಿ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಮತ್ತು ಇದು ಸೊಪ್ಪು ಕೂಡ ಹೆಚ್ಚಿಗೆ ಎದ್ದಿರಲಿಲ್ಲ. ಹಾಗಾಗಿ ಇವತ್ತು ನಮ್ಮನೆಯವ್ರು ಮಾಡು ಪತ್ರೊಡೆನ ಅಂತ ಅಂದರು. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಜಾಸ್ತಿ ಮಾಡಿದ್ರೆ ಏನು ಗೊತ್ತಾ, ಹಾಗೆ ಉಳಿದು ಬಿಡುತ್ತೆ. ಅದಕ್ಕೇ ಸ್ವಲ್ಪ ಮಾಡೋಣ ಅಂತ ಇದ್ದೀನಿ. ಒಂದು 5-6 ಚಮಚದಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಅದ್ರದ್ದು ಅರ್ಧ ಭಾಗ ಉದ್ದಿನಬೇಳೆ. ಅದೆರಡು ಚೆನ್ನಾಗಿ ಬೆಂದ ನಂತರ ಒಂದು 4 ಚಮಚದಷ್ಟು ಕೊತ್ತಂಬರಿ, ಒಂದು 2 ಚಮಚದಷ್ಟು ಜೀರಿಗೆ, ಒಂದು 4-4 ಮೆಂತೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಒಂದು ಮುಕ್ಕಾಲು ಭಾಗ ಬೆಂದ ನಂತರ ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಬೇಗ ಬೆಂದು ಬಿಡುತ್ತೆ, ಕಡಲೆಬೇಳೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತಲ್ವ. ಉದ್ದಿನಬೇಳೆ ಸ್ವಲ್ಪ ಬೆಂದ ನಂತರ ನಾನು ಜೀರಿಗೆ, ಕೊತ್ತಂಬರಿ ಹಾಗೆ ಚೂರೇ ಚೂರು ಸಾಸಿವೆ ಹಾಕಿದ್ದೀನಿ. ಅದನ್ನು ಕೂಡ ಅದರಲ್ಲಿ ಹುರಿತೀನಿ. ಹಾಗೆಯೇ ಇಲ್ಲಿ 1.5 ಲೋಟದಷ್ಟು ಅಕ್ಕಿನ ನಾನು ನೆನೆ ಹಾಕಿದ್ದೀನಿ. ಇದನ್ನು ಬೆಳಗ್ಗೆನೇ ಹಾಕಿದ್ರೆ ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬಹುದು ಅನ್ನೋ ಇದರಲ್ಲಿ ನಾನು ಮಾಡಿದೆ. ಆದರೆ ಇದು ಕೂಡ ಹಾಗೆ ಉಲ್ಟಾ ಆಯಿತು. ಏನಾಯಿತು ಅನ್ನೋದನ್ನು ವೀಡಿಯೋ ತನಕ ಕೊನೆ ತನಕ ನೋಡಿ. ಇವತ್ತೆಲ್ಲ ಒಂಥರ ಉಲ್ಟಾ ಸೀದಾ ವ್ಲಾಗ್ ಅಂತಲೇ ಹೇಳ್ಬೋದು. ಅದರಲ್ಲೇ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೆನೆ ಹಾಕಿದ್ದೀನಿ. ಹಾಗೆಯೇ ಈ ಕಡೆ ಎಲ್ಲ ಮಸಾಲ ಕೂಡ ಹುರಿತಾ ಇದ್ದೀನಿ. ಕೆಲವೊಬ್ರು ಇದಕ್ಕೆ ಒಣಮೆಣಸು ಕೂಡ ಹಾಕ್ತಾರೆ. ನಾನು ಅಚ್ಕಾರದ ಪುಡಿನೇ ಹಾಕೋದ್ರಿಂದ ನಾನು ಒಣಮೆಣಸೇನು ಹಾಕ್ತಾ ಇಲ್ಲ.
ಇದು ಒಂದು ಸ್ವಲ್ಪ ಚೆನ್ನಾಗಿ ನೆನೆಬೇಕು, ಒಂದು 2ರಿಂದ 3 ಗಂಟೆ ನೆನೆಬೇಕು. ಹಾಗಾಗಿ ನಾನು ಇದನ್ನು ಬೆಳಗ್ಗೆ ಬೆಳಗ್ಗೆನೇ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. 10:30 11 ಗಂಟೆ ಅಷ್ಟೊತ್ತಿಗೆ ರುಬ್ಬಿ ಹಚ್ಚೋದಕ್ಕಾಗುತ್ತೆ ಅಂತ. ಈ ಕಡೆ ಬೇಳೆ ಕೂಡ ಬೇಯ್ತಾ ಇದೆ, ಸೊಪ್ಪು ಮತ್ತು ಬೇಳೆ ಬೇಯ್ತಾ ಇದೆ. ಆ ಕಡೆ ಸಿಂಬಂಗೆ ಕೂಡ ಅನ್ನ ಇರಲಿಲ್ಲ, ಹಾಗಾಗಿ ಅನ್ನಕ್ಕೆ ಇಡ್ತಾ ಇದ್ದೀನಿ. ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ನಂಗೆ ತುಂಬಾ ಖುಷಿ ಆಯಿತು ಆ ಕಮೆಂಟನ್ನು ಓದಿ. ಯಾಕಂದರೆ ನೀವು ವ್ಯೂಸಿಗಾಗಿ ವೀಡಿಯೋನ ಮಾಡ್ತಾ ಇಲ್ಲ ಅಂತ ಹಾಕಿದರು. ಸುಮ್ಮನೆ ಯಾಕೆ ಅವ್ರು ಹಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಕೆಲವೊಬ್ಬರು ಕಮೆಂಟ್ಗಳನ್ನ ಬರೆಯೋದು ನೋಡಿದ್ರೆ ನನಗೆ ಭಯ ಆಗುತ್ತೆ. ನಾನು ಹೌದಾ ಆ ವ್ಯೂಸಿಗಾಗಿ ವೀಡಿಯೋ ಮಾಡ್ತೀರಾ ಅಂತ ಹಾಕಿರ್ತಾರೆ. ನಂಗೆ ಅವಾಗ ಒಂಥರ ಬೇಜಾರು ಥರ ಅನಿಸುತ್ತೆ. ನಾನು ತುಂಬ ಸಲ ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ನಂಗೆ ಅವ್ರು ಆ ಕಮೆಂಟ್ ಹಾಕಿದಾಗ ನಿಜ ಖುಷಿ ಆಯಿತು. ನಾವೇನಾದ್ರು ಒಂದು ಕೆಲಸ ಮಾಡಿದ್ದೀವಿ ಅಂದರೆ ಅದರಿಂದ ನಮಗೆ ಲಾಭನೂ ಆಗಬೇಕಲ್ವ. ನಾವು ಹಾಗೆ ಈಗ 1,000 2,000 ವ್ಯೂಸ್ ಆಯಿತು ಅಂದರೆ ನಾನು ಅಷ್ಟು ಕಷ್ಟಪಟ್ಟಿದ್ದಕ್ಕೆ ನನಗೇನು ಪ್ರಯೋಜನನೇ ಇಲ್ಲ ಥರ ಆಗಿಬಿಡುತ್ತೆ. ಹೌದು, ಕೆಲವೊಂದು ಸಲ ವ್ಯೂಸಿಗಾಗಿ ಕೂಡ ವೀಡಿಯೋಗಳನ್ನ ಹಾಕ್ತೀವಿ. ಅಂದರೆ ನಾನು ಬೇರೆ ಥರ ಎಲ್ಲ ಹಾಕೋದಿಲ್ಲ, ನೀವು ನಾನು ನೋಡಿರ್ಬೋದು. ವ್ಯೂಸಿಗಾಗಿಯೇ ವೀಡಿಯೋಗಳು ಮಾಡೋದು ಆ ಥರ ಎಲ್ಲ ನಾನು ಮಾಡೋದಿಲ್ಲ. ನನ್ನ ಡೈಲಿ ರುಟೀನ್ ಹೇಗಿರುತ್ತೋ ಅದನ್ನು ಮಾತ್ರ ಹಾಕ್ತೀನಿ. ತುಂಬ ಕೆಲವೊಂದು ವೀಡಿಯೋಗಳೆಲ್ಲ ನೋಡಿದ್ರೆ, ಆ ತಮ್ನೇಲ್ಗಳು ನೋಡಿದ್ರೆ ನಂಗೆ ನಿಜವಾಗ್ಲೂ ಒಂಥರ ಈ ಥರ ಎಲ್ಲ ಹಾಕಿ ವ್ಯೂಸ್ ತೊಗೋಬೇಕಾ ಅಂತ ಕೂಡ ಅನಿಸುತ್ತೆ. ನನಗೆ ಒಂಥರ ಹೇಸಿಗೆ ಅನಿಸುತ್ತೆ, ಆ ಥರ ಎಲ್ಲ ಹಾಕ್ತಾರೆ. ನನಗೆ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ನಾನು ಹೇಗಿರುತ್ತೋ ಹಾಗೆ ಹಾಕ್ತೀನಿ. ಆದರೆ ರೆಸಿಪಿಗಳು ಇದನ್ನು ಮಾತ್ರ ನಾನು ಹಾಕೋದಿಲ್ಲ, ಯಾಕಂದರೆ ಅದರಲ್ಲಿ ವ್ಯೂಸ್ ಆಗೋದಿಲ್ಲ ಅಂತ ಅಷ್ಟೇ, ಮತ್ತೇನೂ ಇಲ್ಲ. ಈಗ ಎಲ್ಲ ಕೆಲಸ ಆಯಿತು. ದೇವರ ಪೂಜೆಗೆ ಹೂ ಕೊಯ್ತಾ ಇದ್ದೀನಿ. ಯಾಕಂದರೆ ಹರೀಶ ಮೀಟಿಂಗಲ್ಲಿದ್ದಾನೆ, ಹಾಗಾಗಿ ಒಳಗಡೆ ನಾನು ಬೇರೆ ಏನೂ ಕೆಲಸ ಮಾಡೋವಾಗಿಲ್ಲ. ಅವನು ಮೀಟಿಂಗಲ್ಲಿದ್ದಾಗ ಅವನಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಏನೂ ಮಾಡೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನನ್ನ ಕೆಲಸ ಕೂಡ ಲೇಟ್ ಆಗ್ತಾ ಬಂತು. ನಮ್ಮ ಮನೆಯವ್ರು ಬಂದರೂ ಕೂಡ ನಂದೇನು ಚಟ್ನಿ ಎಲ್ಲ ರುಬ್ಬಿ ಆಗಿರಲಿಲ್ಲ. ನಾನಿವತ್ತು ಕಾಯಿ ತುರ್ಕೊಂಡೆ ಅಲ್ಲ, ನಮ್ಮ ಸಿಂಬ ಅದರದ್ದೊಂದು ಗಲ್ಟೆ ಇಸ್ಕೊತಾನೆ. ಆಮೇಲೆ ಅದರಲ್ಲಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಆಟ ಆಡ್ತಾನೆ. ನಾನು ಅವನಿಗೊಂದು ಗಲ್ಟೆ ಕೊಡ್ತೀನಿ, ಅದರಲ್ಲಿ ಸ್ವಲ್ಪ ಕಾಯಿ ಇಟ್ಬಿಟ್ಟು ಗಲ್ಟೆನ ಕೊಡ್ತೀನಿ. ಈಗ ಕಾಯಿ ತುರಿದಾಯಿತು. ಹಳೆದು ಸ್ವಲ್ಪ ಕಾಯಿ ಇತ್ತು, 2 ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಈ ಕಡೆ ಇಡ್ಲಿಗೆ ಹಿಟ್ಟಿಗೆ ನಾನು ಉಪ್ಪನ್ನು ಹಾಕಿರಲಿಲ್ಲ, ತುಂಬ ಹುಳಿ ಆದರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ. ನಮ್ಮ ಶ್ರೇಯು ಪಾಪ, ನಾನು ಯಾವಾಗಲೂ ಮನೆಯಲ್ಲೇ ಮಾಡಿರೋ ರವೆಲಿ ಇಡ್ಲಿ ಮಾಡ್ತಾಯಿದ್ದೆ. ಅವ್ನು ಹೋಗೋ ಸ್ವಲ್ಪ ದಿನದ ಮುಂಚೆ ನಾನು ಅವರೆಲ್ಲ ಅವತ್ತು ದೇವಸ್ಥಾನಕ್ಕೆ ಹೋದ್ರು ಗೊತ್ತಾ, ಅವತ್ತು ಇಡ್ಲಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅವತ್ತು ಏನಾಯಿತು ಅಂದರೆ ಇಡ್ಲಿ ಉಳಿಲೇ ಇಲ್ಲ. ಅವರೆಲ್ಲ ಬಂದರು ಸಂಜೆ ಇಡ್ಲಿ ಕೇಳಿದ್ರು. ನಾನು ಅವತ್ತು ಕೆಲಸದವ್ರಿಗೆ ತಿಂಡಿ ಕೊಡೋದಿತ್ತಲ್ವ, ಖಾಲಿ ಮಾಡಿಬಿಟ್ಟಿದ್ದೆ. ನಮ್ಮ ಶ್ರೇಯು ಅವಾಗ ಅಂದಿತ್ತು, ಪಾಪ ಮಮ್ಮಿ ಯಾವಾಗಲೂ ಇಡ್ಲಿ ಮಾಡಿದ್ರೆ ನೀನು ಇದೇ ಥರ ರವೆಲಿ ಇಡ್ಲಿ ಮಾಡು, ನೀ ಮಾಡೋ ರವೆಲಿ ಮಾಡಬೇಡ ಅಂತ ಹೇಳಿತ್ತು ಪಾಪ. ನಂಗೆ ಇವತ್ತು ಇಡ್ಲಿ ಮಾಡಬೇಕಿದ್ರೆ ಅದೇ ನೆನಪಾಯಿತು.
ನಾನಿವತ್ತು ಅದೇ ಮನೇಲಿ ಮಾಡಿರೋ ಇಡ್ಲಿಲಿ ಮಾಡಲಿಲ್ಲ, ಅಂಗಡಿಯಿಂದ ತಂದಿರೋ ರವೆಲೇ ಮಾಡಿದೆ. ನನಗೆ ಅದು ತುಂಬ ರವೆ ತುಂಬ ಸಣ್ಣ ಸಣ್ಣದಿರುತ್ತೆ, ಚೆನ್ನಾಗಿರುತ್ತೆ ಇಡ್ಲಿ, ತುಂಬ ಸಾಫ್ಟ್ ಸಾಫ್ಟಾಗಿ ಬರುತ್ತೆ. ಆದರೆ ಮನೆ ರವೆಯಲ್ಲಿ ಇಡ್ಲಿ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಇಡ್ಲಿ ಎಲ್ಲ ಹೊಯ್ದು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಚಟ್ನಿ ಮತ್ತು ಸಾಂಬಾರನ್ನ ಆಮೇಲೆ ಮಾಡೋಣ ಅಂತ ಒಂದು ಮೀಟಿಂಗ್ ನಡೀತಾ ಇತ್ತಲ್ವ, ಹಾಗಾಗಿ ಪ್ರತಿ ವ್ಲಾಗಲ್ಲೂ ನಿಮಗೆ ಕೇಳ್ತಾ ಇರ್ಬೋದು ಮೀಟಿಂಗಲ್ಲಿದ್ದಾನೆ ಮೀಟಿಂಗಲ್ಲಿದ್ದಾನೆ ಅಂತ. ಹೌದು ಪಾಪ, ರಾತ್ರಿ 10:30 ತನಕ ಎಲ್ಲ ಒಂದೊಂದು ದಿನ ಮೀಟಿಂಗ್ ಇರುತ್ತೆ. ಬೆಳಗ್ಗೆನೂ ಅಷ್ಟೇ ಸುಮಾರು ಹೊತ್ತು ತನಕ ಮೀಟಿಂಗ್ ಇರುತ್ತೆ. ತಿಂಡಿ ಊಟಕ್ಕೆ ಕರೆಕ್ಟಾಗಿ ಅವನು ಊಟಕ್ಕೆ ಕರೆಕ್ಟಾಗಿರ್ತಾನೆ, ಬೆಳಗ್ಗೆ ತಿಂಡಿಗೆ, ರಾತ್ರಿ ಊಟಕ್ಕೆ ಸ್ವಲ್ಪ ಅವನಿಗೆ ಸ್ಕಿಪ್ ಥರ ಆಗುತ್ತೆ.
ನೀರು ಕಾಸು ಕೆಟ್ಲು ಯೂಸ್ ಮಾಡ್ತೀರಾ ಡೈಲಿ?
ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡಲೇಬೇಕಲ್ವ. ಎಲ್ಲಿ ಹೋದ್ರೂ ಕೆಲಸ ಅಂತೂ ತಪ್ಪಿದ್ದಲ್ಲ.
ಹಾಂ, ಅದು ಬೇಕು ನಂಗೊಂದು 15 ದಿವಸ. ಹಾಂ, ಅಲ್ಲಿ ಬೆಂಗಳೂರು ಒಯ್ದು ಸ್ಮೋಕ್ ಲೈಟ್ ಕೊಡ್ತೀನಿ.
ಹಾಲು ಬಿಸಿ ಮಾಡಿ ಕಾಫಿನೂ ಮಾಡ್ಬೋದು ಅದರಲ್ಲಿ.
ಹರೀಶ ನನ್ನ ಹತ್ರ ಕೆಟಲ್ ಒಯ್ಲ ಅಂತ ಕೇಳ್ತಾ ಇದ್ದ. ಹ್ಞೂ ಒಯ್ಯಿ ಅಂತ ಹೇಳಿದೆ. ಅಲ್ಲಿ ಅವನಿಗೆ ಅವ್ರ ಮನೆ ಇದೆಯಲ್ಲ, ಅಲ್ಲೆಲ್ಲ ಏನೂ ಸಾಮಾನುಗಳಿಲ್ಲ, ಹಾಗಾಗಿ ಬಿಸಿ ನೀರು ಏನಾದರೂ ಮಾಡ್ಕೊಂಡು ಕುಡಿಯೋಕ್ಕೆ ಒಯ್ತೀನಿ ಅಂದ. ನಾನು ಅದರಲ್ಲಿ ಅಂದೆ ಆರಾಮಾಗಿ ಕಾಫಿ ಕೂಡ ಮಾಡ್ಕೋಬೋದು ಅಂತ ಅಂದೆ. ಆದರೆ ನಾನು ಅವನಿಗೆ ನಾವು ಯಾವಾಗಲೂ ಈ ಥರ ಟೂರಿಗೆ ಹೋದಾಗೆಲ್ಲ ಕಾಫಿ ಮಾಡ್ಕೊತೀವಿ ಅಂತ ಹೇಳಲಿಲ್ಲ. ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸಾಂಬಾರಿಗೂ ಅಷ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಒಂದು ಮೀಟಿಂಗ್ ಮುಗಿದ ತಕ್ಷಣ ಎಲ್ಲ ಜಟ್ ಪಟ್ ಅಂತ ಮಿಕ್ಸಿ ಹಾಕ್ಕೊಂಡ್ಬಿಡ್ತೀನಿ.
Yeah, and any excess you have, you can reuse it in business. It's better.
ಮೀಟಿಂಗ್ ಯಾವಾಗ ಮುಗಿಯುತ್ತೆ ಯಾವಾಗ ಮುಗಿಯುತ್ತೆ ಅಂತ ಕಾಯ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಹಾಲು ಇರಲಿಲ್ಲ, ಹಾಲು ತೊಗೊಂಡು ಬಂದರು. ನಾನು ವಡೆಗೆ ಕೂಡ ಇನ್ನೂ ರುಬ್ಬಿರಲಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಏನು ಮಾಡಿದ್ವಿ ಅಂದರೆ, ನಾವು ವಾಷಿಂಗ್ ಮಷಿನ್ ಇಟ್ಟಿದ್ದೀವಲ್ವ, ಅಲ್ಲಿ ಹೋಗಿ ಎಲ್ಲ ರೂಮಿಂದು ಬಾಗಿಲು ಹಾಕ್ಕೊಂಡು ಅವರು ತುಂಬ ಜನ ಸೇರಿಬಿಟ್ಟು ಮೀಟಿಂಗ್ ಮಾಡ್ತಾ ಇರ್ತಾರೆ. ಒಬ್ಬರು ಇಬ್ಬರು ಇರೋದಿಲ್ಲ, ಅವ್ರದ್ದು ಹೆಂಗಿರೋದು ಹಂಗು ಒಟ್ಟೆಲ್ಲ ತುಂಬ ಜನ ಮಾತಾಡ್ತಿರೋದಂತೂ ಕೇಳ್ತಿರುತ್ತೆ. ಅದು ಹೆಂಗೆ ಏನು ಅಂತ ನಂಗೆ ಗೊತ್ತಿಲ್ಲಲ್ಲ. ಹಾಗಾಗಿ ನಾವು ಅಲ್ಲಿ ಹಿಂದ್ಗಡೆ ಹೋಗಿ ಅವನಿಗೆ ಸೌಂಡ್ ಆಗದಿರೋ ರೀತಿ ಮಿಕ್ಸಿ ಹಾಕ್ಕೊಂಡು ಬಂದೆ.
ಈ ಗುಂಪನ್ನು ನೋಡ್ಕೊ ಬಂದು.
ಹಾಗೆಯೇ ನಮ್ಮ ಮನೆಯವ್ರು ಬಂದಿದ್ರಲ್ಲ, ತಿಂಡಿಗೆ ಅವನು ಬರ್ತೀನಿ 10 ನಿಮಿಷ ತಡಿ ಅಂತ ಹೇಳ್ದೆ. ಹಾಗಾಗಿ ಅಷ್ಟರೊಳಗೆ ಏನದು ಕೆಸಿನ ಎಲೆನಾದರೂ ಕೊಯ್ಕೊಬರೋಣ ಅಂತ ಹೇಳಿ ಕೆಸಿನ ಎಲೆ ಕೊಯ್ತಾ ಇದ್ದೀವಿ. ಅದೇ ಒಂದಿನ ಕೆಸಿನ ಎಲೆದು ಪಲ್ಯ ಮಾಡೋಣ ಅಂತ ಇದ್ದೀವಿ. ಅಂದರೆ ನಾವು ಅದಕ್ಕೆ ಏನಂತೀವಿ, ಕೆಸಿನ ಸೊಪ್ಪು ಅಂತ ಹೇಳ್ತೀವಿ, ಅದನ್ನು ಮಾಡೋಣ ಅಂತ ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ವಿ. ನಾನು ಹೇಳಿದೆ ಅವರಿಗೆ ತುಂಬ ಕೊಯ್ಯೋದು ಬೇಡ, ಯಾಕಂದರೆ ನಾನು ತುಂಬ ನೆನೆಸಿಲ್ಲ ಅಂತ ಹೇಳಿ. ಯಾವುದೂ ಅಷ್ಟೇ ಒಂಥರ ಮಗ್ಚಟ್ ಹೊಡಿಯೋಷ್ಟು ಮಾಡಬಾರ್ದು, ಸ್ವಲ್ಪ ಕಮ್ಮಿನೇ ಮಾಡಬೇಕು. ಆದರೆ ನಾನಿವತ್ತು ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು, ಯಾಕೆ ಅಂತ ಹೇಳ್ತೀನಿ ಆಮೇಲೆ ನಿಮಗೆ. ನಾನು ಒಂದು ಕಾಲಷ್ಟೇ ಲೋಟದಷ್ಟು ಅಕ್ಕಿ ನೆನೆಸಿದ್ದೆ, 1-1.5 ಇಲ್ಲ 2 ಲೋಟ ನೆನೆಸ್ಬೇಕಾಗಿತ್ತು. ಸ್ವಲ್ಪ ಎಳೆ ಎಳೆ ಎಲೆ ಕೊಯ್ದು ಮಾಡಿದ್ರೆ ಚೆನ್ನಾಗಿರುತ್ತೆ. ತುಂಬ ಬಲ್ತಿರೋದಾದರೆ ಕಡ್ತಾ ಬರುತ್ತೆ. ನಮ್ಮನೆಯವರು ಬಲ್ತಿರೋದೆಲ್ಲ ಕೊಯ್ದಿದ್ದಾರೆ. ಮತ್ತೇನು ಗೊತ್ತಾ, ನನಗೆ ಯಾರಾದರೂ ಪತ್ರೊಡೆ ಮಾಡಿದ್ರೆ ತಿನ್ನೋಕ್ಕೆ ಒಂಥರ ಅನಿಸುತ್ತೆ. ಯಾಕಂದರೆ ಇದರಲ್ಲಿ ಹುಳ ಇರುತ್ತೆ, ಹಿಂದ್ಗಡೆ ಚಿಟ್ಟೆ ಎಲ್ಲ ಮೊಟ್ಟೆ ಇಟ್ಟಿರುತ್ತೆ. ಹಾಗಾಗಿ ನಾನು ಕ್ಲೀನಾಗಿ ನೋಡಿ ತೊಳೆದು ಮಾಡೋದು ಜಾಸ್ತಿ. 3-4 ಸಲ ತೊಳಿತೀನಿ. ನಮ್ಮನೆಯವ್ರು ತೊಳಿತಾ ಇದ್ದರು, ನಾನು ಆಮೇಲೆ ಬಿಡಿಸಿ ನಾನೇ ತೊಳಿತೀನಿ ಅಂತ ತೊಳೆದೆ. ಆಮೇಲೆ ಮಳೆ ಬಂದಿರುತ್ತಲ್ವ, ಕೆಳಗಡೆ ಮಣ್ಣೆಲ್ಲ ಇರುತ್ತೆ, ಕ್ಲೀನಾಗಿ ತೊಳಿದೇ ಇದ್ದರೆ ಒಂಥರ ಕರ ಕರ ಥರ ಅಂತ ಅನಿಸುತ್ತೆ. ಹಾಗಾಗಿ ನಂಗೆ ಸ್ವಲ್ಪ ಪತ್ರೊಡೆ ಮಾಡ್ತಾ ಒಂದು ಸ್ವಲ್ಪ ಹುಷಾರಾಗಿ ಮಾಡಬೇಕು. ಮತ್ತು ಇವತ್ತು ಹೆದರ್ತಾ ಹೆದರ್ತಾ ಮಾಡಿದೆ, ಯಾಕಂದರೆ ಇನ್ನೂ ಮಳೆ ಚೆನ್ನಾಗಿ ಆಗಿರಲಿಲ್ಲ ಆ ಟೈಮಲ್ಲಿ, ಎಲ್ಲಿ ಕಡ್ತ ಬಂದುಬಿಡುತ್ತೆ ಅಂತ ತುಂಬ ಹೆದರಿದೆ ನಾನು.
ಸಾಕಲ್ಲ, ಇಡ್ಲಿ ಬೇಡ.
ಆದರೆ ಕಡ್ತ ಒಂಚೂರು ಬಂದಿಲ್ಲ, ಚೆನ್ನಾಗಿತ್ತು. ಇಡ್ಲಿ ಕೂಡ ಬೇಯೋದಕ್ಕೆ ಹಾಕಿದ್ದೆ ಅಲ್ಲ, ಈಗ ಇಳಿಸಿದ್ದೀನಿ.
ಕುಡಿಬೇಕಾ?
ಹರೀಶ ಅಂತೂ ಇನ್ನೂ ಬರಲೇ ಇಲ್ಲ, ಅವನಿನ್ನೂ ಮೀಟಿಂಗ್ ಮಾಡ್ತಾನೇ ಇದ್ದ. ನಾನು ವಡೆನಾರು ಕರಿಯೋಣ ಅಂತ ಶುರು ಮಾಡಿದೆ, ಯಾಕಂದರೆ ನಂಗೆ ಆಮೇಲೆ ಕೆಲಸ ಲೇಟ್ ಆಗಿಬಿಡುತ್ತೆ ಅಂತ. ಇಡ್ಲಿ ಮಾತ್ರ ಸೂಪರಾಗಿತ್ತು. ಪಾಪ ನನ್ನ ಮಗನ ಇವತ್ತು ತುಂಬ ನೆನ್ಪು ಮಾಡ್ಕೊತಾ ಇದ್ದೆ.
ಕೆಲ್ಸ ಹೋಗ್ತೀನಿ.
ಮುಗೀತಮ್ಮ, ಮುಗಿತೀನಿ ನಾನು ಬಾ, ಒಂದು ಫೋನ್ ಹಾಕ್ಕೊಡು.
ಇವ್ರು ಏನಂತ ಇದ್ರು ಅಂದರೆ, ಹರೀಶಂಗೆ ನೀನು ಮೀಟಿಂಗೆಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ಆಫ್ ಮಾಡಿ ಬಾ ಅಂತ ಇದ್ರು. ಅವ್ರಿಗೆ ನೋಡಿ ನೋಡಿ ಸಾಕಾಯ್ತು. ಬೆಳಗ್ಗೆ ಅವರು ಹೋಗ್ಬೇಕಿದ್ರೆ ಶುರು ಮಾಡಿರೋದು, ಅವ್ರು ಬಂದ್ರೂ ಇನ್ನೂ ಮುಗ್ದಿರಲಿಲ್ಲ. ಹತ್ತತ್ರ 10 ಗಂಟೆ ಆಗ್ತಾ ಬಂದಿತ್ತು. ತಿಂಡಿ ಎಲ್ಲ ಆಯಿತು. ನಾನು ಅದ್ರದ್ದೆಲ್ಲ ಆಮೇಲೆ ವೀಡಿಯೋನ ಮಾಡಲಿಲ್ಲ. ಹಾಗೆಯೇ ಈಗ ಏನದು ಕೆಸಿನ ಸೊಪ್ಪಿನ ಪತ್ರೊಡೆ ಮಾಡೋದಕ್ಕೆ ಅಕ್ಕಿನ ನಾನು ನೆನೆಸಿದ್ದೆ ಅಲ್ಲ, ಅದಕ್ಕೆ ನಾನು ಅಚ್ಕಾರದ ಪುಡಿ ಹಾಗೆ ಸ್ವಲ್ಪ ಬೆಲ್ಲ ಉಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ಇದನ್ನು ನಾನೀಗ ರುಬ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು. ಯಾಕೆ ಅಂದರೆ ಹರೀಶ ಶಿವಮೊಗ್ಗ ಹೋಗ್ತೀನಿ ಅಂತ ಹೇಳ್ದಲ್ಲ, ಅವನು ಅಲ್ಲಿ ನಯನ ಇದ್ಲಲ್ಲ, ಅವಳಿಗೂ ತುಂಬ ಇಷ್ಟ ಇದು, ಹಾಗಾಗಿ ಅಲ್ಲಿಗೆ ಒಯ್ತೀನಿ ಅಂತ ಅಂದ. ಆಮೇಲೆ ನಂಗೆ ಒಂಥರ ಅನ್ನಿಸ್ತು, ಯಾಕಂದರೆ ನಾನು ಮಾಡಿದ್ದು ಆಗಿದ್ದೇ 2 ಕಡುಬು ಅಂತೀವಲ್ವ, ಆ ಥರ ಆಗಿತ್ತು. ಆಮೇಲೆ ಅನ್ನಿಸ್ತು ನನಗೆ ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು ಅಂತ ಹೇಳಿ. ಅವನು ಮುಂಚೆ ಹೇಳಿದರೆ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ನೆನೆಸ್ಬಿಡ್ತಿದ್ದೆ. ಅವಳು ಮತ್ತೊಂದು ಸಲ ಬರ್ತೀನಿ ಅಂತ ಹೇಳಿದಾಳೆ, ಆವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು. ಇವತ್ತು ಸ್ವಲ್ಪ ಮಾತ್ರ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೆ. ಮಧ್ಯ ದಂಟಿರುತ್ತಲ್ವ, ಅದನ್ನು ಆ ಥರ ನಾವು ಜಜ್ಜಿ ತೆಗಿಬೇಕು, ಇಲ್ಲಾಂದರೆ ಅದು ಕಟ್ತಾ ಬರುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಆದಷ್ಟು ಎಳೆ ಎಳೆ ಎಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಕೆಸಿನ ಸೊಪ್ಪು ಹಾಗೆಯೇ ಏನದು ಮತ್ತು ಕಳಲೆ ಇದೆಲ್ಲ ನಮ್ಮ ಮಲೆನಾಡಲ್ಲಿ ಹೇರಳವಾಗಿ ಸಿಗುತ್ತೆ. ಮತ್ತು ನಾವು ಕೂಡ ಅಷ್ಟೇ ಹೇರಳವಾಗಿ ಮಾಡಿಕೊಂಡು ತಿಂತೀವಿ ಕೂಡ. ಆಮೇಲೆ ಒಂದರ ಮೇಲೆ ಒಂದು ಎಲೆನ ಇಟ್ಬಿಟ್ಟು ಆ ಥರ ತೆಳ್ಳಗೆ ಅದನ್ನು ಹಚ್ಚಬೇಕು, ತುಂಬ ದಪ್ಪ ಕೂಡ ಹಚ್ಚಬಾರ್ದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಮಾಡೋದು ನನಗೆ ಹೊಸನಗರದಲ್ಲಿರ್ತಾ ಓನರ್ ಮನೇಲಿ ಈ ಥರ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅವರು, ಸಣ್ಣಮ್ಮ ಅಂತ ಹೇಳಿ. ನನಗೆ ಪತ್ರೊಡೆ ಮಾಡಿದಾಗೆಲ್ಲ ನಂಗೆ ಫಸ್ಟು ನೆನಪಾಗದೆ ಅವರು. ನಾನು ಅವ್ರ ಹತ್ರನೇ ಕೇಳಿಕೊಂಡು ಮಾಡಿರೋದು. ಅವ್ರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ತಾರೆ, ಅವರು ಬ್ರಾಹ್ಮಿನ್ಸ್ ಆಗಿರೋದ್ರಿಂದ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ತಾರೆ, ನಾನು ಸ್ವಲ್ಪ ಬೆಲ್ಲ ಕಮ್ಮಿ ಹಾಕ್ತೀನಿ. ಆದರೆ ನನಗೆ ಬೆಲ್ಲ ಜಾಸ್ತಿ ಹಾಕಿದ್ರೆ ನಂಗೆ ಇಷ್ಟ ಆಗುತ್ತೆ. ಆಮೇಲೆ ಅವರು ಈ ಥರ ಒಗ್ಗರಣೆ ಹಾಕಲ್ಲ, ನಾವು ಒಗ್ಗರಣೆ ಹಾಕ್ತೀವಿ. ಅವ್ರು ಏನು ಮಾಡ್ತಾರೆ ಅಂದರೆ ರೌಂಡ್ ರೌಂಡ ಗಾಲಿ ಥರ ಕಟ್ ಮಾಡಿ ಅದನ್ನು ತುಪ್ಪ ಹಾಕಿ ಬೇಯಿಸ್ತಾರೆ. ಯಾಕಂದರೆ ಕೆಸಿನ ಸೊಪ್ಪು ತುಂಬ ಹೀಟ್ ಅಂತೆ, ಹಾಗಾಗಿ ಅವರು ಆ ಥರ ತುಪ್ಪ ಹಾಕಿ ಬೇಯಿಸೋದ್ರಿಂದ ತಂಪಾಗುತ್ತೆ ಅಂತ. ನಾನು ಶ್ರೇಯುನ್ ಪ್ರೆಗ್ನೆಂಟ್ ಇರ್ತಾ ನನಗೆ ಎಲ್ಲರೂ ಮಾಡಿದಾಗ ಫಸ್ಟು ಮಾಡಿದ ತಕ್ಷಣ ತಂದು ಕೊಡ್ತಾಯಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಬಿಸಿ ಬಿಸಿ ತಿನ್ನೋದಕ್ಕೆ. ನಂಗೆ ನಿಜ ಹೇಳ್ತೀನಿ, ಆ ಟೇಸ್ಟು ಅವ್ರವ್ರ ಕೈಯಲ್ಲಿ ಮಾತ್ರ ಅದೊಂದು ಏನೋ ಇರುತ್ತೆ ಜಾದು.
ನನ್ನ ಕೈಯಲ್ಲಿ ಇನ್ನೂ ಆ ಜಾದು ಬಂದಿಲ್ಲ, ಪರವಾಗಿಲ್ಲ ಅಷ್ಟೇ ಮಾಡ್ತೀನಿ ಅಷ್ಟೇ. ನಾವು ಇಷ್ಟು ದಪ್ಪ ದಪ್ಪ ಹಚ್ತೀವಿ, ಅವರು ಇಷ್ಟು ದಪ್ಪ ಹಚ್ಚೋದಿಲ್ಲ, ತೆಳ್ಳು ಉದ್ದುದ್ದ ಹಚ್ತಾರೆ. ನೋಡಿ, ನಂದು ಎರಡೇ ಎರಡು ಕಡುಬು ಆಯಿತು. ಆಮೇಲೆ ನಾನು ಅವಳಿಗೆ 1.5 ಅಷ್ಟು ಅವಳಿಗೆ ಕೊಟ್ಟು ಕಳಿಸ್ದೆ, ಒಂದು ಸಣ್ಣ ಪೀಸ್ ಮಾತ್ರ ನಾವು ಇಟ್ಕೊಂಡು. ಮಧ್ಯಾಹ್ನ ನಾನು ಒಗ್ಗರಣೆ ಹಾಕಲಿಲ್ಲ, ಹರೀಶ ಬಂದಮೇಲೆ ರಾತ್ರಿಯೇ ಒಗ್ಗರಣೆನ ಹಾಕಿದೆ. ಒಂದು ರಾಶಿ ಪಾತ್ರೆಗಳಿತ್ತು, ಅದಷ್ಟು ಪಾತ್ರೆಗಳನ್ನ ತೊಳ್ಕೊಂಡೆ. ಯಾಕಂದರೆ ನಾನು ಸೌಂಡ್ ಮಾಡಬಾರ್ದು ಅಂತ ಪಾತ್ರೆ ಕೂಡ ತೊಳೆದಿರಲಿಲ್ಲ. ಅದು ಇಡ್ಲಿ ಆದಾಗ ಗೊತ್ತಲ್ವ, ಅದೊಂದು ರಾಶಿ ಪಾತ್ರೆಗಳು ಇರುತ್ತೆ. 1-1.5 ಗಂಟೆ ಬರೀ ಪಾತ್ರೆ, ಸಾರಿ 1.5 ಗಂಟೆ ಆಗಿಲ್ಲ, ಒಂದು ಮುಕ್ಕಾಲು ಗಂಟೆ ಅಂತೂ ಆಯಿತು ಅನಿಸುತ್ತೆ ಪಾತ್ರೆ ತೊಳೆಯೊತ್ತಿಗೆ. ಆ ಚಮಚಗಳನ್ನೆಲ್ಲ ಬೇರೆ ಒಂದು ಕಡೆ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಆ ಕಡೆ ಸೈಡಿಗೆ ಇಡ್ತಾ ಇದ್ದೀನಿ. ಹಾಗೆಯೇ ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತೀನಿ. ಹರೀಶನು ಮಧ್ಯಾಹ್ನ ಇರೋದಿಲ್ಲಲ್ಲ, ಹಾಗಾಗಿ ನನಗೆ ಸಾಂಬಾರೇ ಸ್ವಲ್ಪ ಇದೆ, ಅದರಲ್ಲೇ ಜೈ ಅನ್ಸೋಣ ಅಂತ ಅಂದ್ಕೊಂಡೆ. ಅದು ಪತ್ರೊಡೆ ಮಾಡಿದಾಗ ಏನು ಗೊತ್ತಾ, ಇಡೀ ಮನೆ ತುಂಬ ಗಲೀಜಾಗಿರುತ್ತೆ ನೋಡಿ, ಈ ಥರ ಆಗಿರುತ್ತೆ. ಆ ಥರ ಸುತ್ತಿ ಇದು ಇಡ್ಲಿ ಪಾತ್ರೆಯಲ್ಲಿ ಕಮ್ಮಿ ಅಂದರೂ 1 ಗಂಟೆ ಬೇಯಿಸಬೇಕು. ಹರೀಶ ಅವನು ಶಿವಮೊಗ್ಗ ಹೊರಟಿದ್ದ, ಹಾಗಾಗಿ ಬಿಸಿ ಇತ್ತು. ಹರೀಶ ಒಂದು 10 ನಿಮಿಷ ತಡಿ, ಅದೊಂಚೂರು ತಣ್ಣಗಾದ್ಮೇಲೆ ತೆಗಿತೀನಿ ಅಂದೆ. ಯಾಕಂದರೆ ಅದು ಬಿಸಿ ಇರ್ತಾ ಮತ್ತು ಬೆಂದಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗೋದಿಲ್ಲಲ್ಲ, ಹಾಗಾಗಿ ಅವನು ಸ್ವಲ್ಪ ತಣ್ಣಗಾದ ನಂತರ ಅವನಿಗೆ ಹಾಕಿಕೊಟ್ಟೆ. ಅವನು ಶಿವಮೊಗ್ಗ ಹೋದ. ನಿನ್ನೆ ಅಮ್ಮ ಬೆಣ್ಣೆ ಕೊಟ್ಟು ಕಳಿಸಿದ್ರಲ್ವ, ಹಾಗಾಗಿ ಸ್ವಲ್ಪ ಬೆಣ್ಣೆ ಮತ್ತು ಹಪ್ಪಳ ತಿನ್ನೋಣ ಅಂತ ಒಂದು ಹಪ್ಪಳನ ಸುಟ್ಕೊಂಡೆ. ನಾನೊಂದು ಸ್ವಲ್ಪ ಮಾತ್ರ ಕೊಟ್ಟು ಕಳ್ಸಮ್ಮ ಅಂತ ಹೇಳಿದ್ದೆ. ಶ್ರೇಯು ಇಲ್ಲಲ್ಲ, ಹಾಗಾಗಿ ಬೆಣ್ಣೆ ನಮ್ಮನೇಲಿ ಕಮ್ಮಿ ತಿನ್ನೋದು. ನಮ್ಮನೆಯವ್ರು ಸ್ವಲ್ಪ ತುಪ್ಪ ತಿನ್ನೋದೇ ಜಾಸ್ತಿ. ಶ್ರೇಯು ಇದ್ದರೆ ಸ್ವಲ್ಪ ಅಡುಗೆಗೂ ಜಾಸ್ತಿ ಹಾಕ್ತಾಯಿದ್ದೆ. ಮತ್ತು ಅವನು ಕೂಡ ತುಂಬ ತಿಂತಾ ಇದ್ದ. ನಮ್ಮ ಸಿಂಬ ನೋಡಿ ಎಷ್ಟು ಚೆನ್ನಾಗಿ ಮಲಗಿದೆ ಅಂತ. ನಾನು ನೋಡೇ ಇಲ್ಲ, ಅವನು ಬಂದು ಒಳಗಿದ್ದು ಯಾವಾಗ ಸೇರ್ಕೊಂಡಿದ್ದಾನೆ ಅನ್ನೋದೇ ನನಗೆ ಗೊತ್ತಿಲ್ಲ. ಹಾಗೆ ಮಧ್ಯಾಹ್ನ ಹೋಳಿಗೆ ಶೀಕರಣೆಗೆ ಶೀಕರಣೆ ಕೂಡ ಮಾಡ್ತಾ ಇದ್ದೀನಿ. ಅವತ್ತು ಊರಿಗೆ ಹೋದಾಗ ಮಾವನ ಮನೇಲಿ ಹಣ್ಣು ಕೊಟ್ಟಿದ್ರಲ್ವ, ತುಂಬ ಚೆನ್ನಾಗಿತ್ತು ಬಾದಾಮಿ ಹಣ್ಣು. ಶ್ರೇಯು ಇಲ್ಲಲ್ಲ, ಅದೇ ನಂಗೆ ಬೇಜಾರಾಗ್ತಾ ಇದೆ. ಚಿನ್ನಿ ಮಾತ್ರ ಸುಮಾರು ಕೊಟ್ಟು ಕಳಿಸಿದ್ದೆ ಅವತ್ತೇ. ಅವಳು ಬಂದಾಗ ತುಂಬ ಒಯ್ದಿದ್ಲು ಹಣ್ಣನ್ನು. ಅದೇ ಹೇಳ್ತಾಯಿದ್ಲು, ದಿನಾ ಎರಡೆರಡು ಹಣ್ಣು ತಿಂತಾಯಿದ್ದೀನಿ ಮಮ್ಮಿ, ಇನ್ನೂ ಖಾಲಿ ಆಗ್ತಾಯಿಲ್ಲ ಅಂತ. ಆಮೇಲೆ ಎಲ್ಲರಿಗೂ ಕೊಟ್ಟು ತಿನ್ನು ಅಂದೆ. ಇಲ್ಲ, ಎಲ್ಲರೂ ತಕ್ಕೊಂಡು ತಕ್ಕೊಂಡು ತಿಂತಾಯಿದ್ದಾರೆ ಅಂತ. ಅವಳು ಕಮ್ಮಿ ಅಂದರೆ ಸೂಟ್ಕೇಸ್ ತುಂಬ ಒಯ್ದಿದ್ಲು ಹಣ್ಣು, ಅಷ್ಟು ಹಣ್ಣು ಒಯ್ದಿದ್ಲು ಅವಳು. ಮತ್ತು ಅವಳಿಗೆ ನಾನು ಹಣ್ಣು ಹಣ್ಣಿರೋದು ಕೊಟ್ಟಿರಲಿಲ್ಲ, ಹಣ್ಣು ಹಣ್ಣಿರೋದು ಸ್ವಲ್ಪ ಮಾತ್ರ ಕೊಟ್ಟಿದ್ದೆ, ಕಾಯಿ ಇರೋದನ್ನೇ ಜಾಸ್ತಿ ಕೊಟ್ಟಿದ್ದೆ ಅವಳಿಗೆ. ಯಾಕಂದರೆ ಇಟ್ಟು ತಿನ್ನೋಕೆ ಚೆನ್ನಾಗಾಗುತ್ತೆ. ಮತ್ತು ಅಲ್ಲಿ ಈಗ ಟ್ರೈನಲ್ಲಿ ಹೋಗ್ಬೇಕಿದ್ರೆ ಅದು ಒಂಥರ ಅಪ್ಪಚ್ಚಿ ಥರ ಎಲ್ಲ ಆಗಿಬಿಡುತ್ತೆ ಅಂತ ಹೇಳಿ ಹಂಗೆ ಕೊಟ್ಟು ಕಳಿಸಿದ್ದೆ. ಇವಾಗೆಲ್ಲ ಹಣ್ಣು ಆಗ್ತಾಯಿದೆ ಅಂತ ಕೂಡ ಹೇಳಿದ್ಲು. ಮಧ್ಯಾಹ್ನ ಸ್ಪೆಷಲ್ ಊಟ ಇವತ್ತು ಹೋಳಿಗೆ ಮತ್ತು ಶೀಕರಣಿ. ಹೋಳಿಗೆ ನೋಡಿದ್ರೆ ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬಿಸಿ ಕೂಡ ಮಾಡಲಿಲ್ಲ ನಾನು. ಆಮೇಲೆ ಏನು ಮಾಡಿದೆ ಗೊತ್ತಾ, ಕಂಠ ಅಂದರೆ ಆ ಥರ ಕಂಠ ಇತ್ತು, ಒಂದೇ ಕೈಯಲ್ಲಿ ಹರಿಯೋಕ್ಕೆ ಆಗ್ತಿರ್ಲಿಲ್ಲ, ಎರಡು ಕೈಯಲ್ಲೂ ಹರಿಬೇಕು. ನೋಡಿ ಯಾವ ಥರ ಕಂಠ ಇದೆ ಅಂತ ಹೇಳಿ. ಆಮೇಲೆ ನಾನು ಶೀಕರಣಿನ ಅದ್ರ ಮೇಲೆ ಹಾಕ್ಕೊಂಡು ಒಂಚೂರು ಮೆತ್ತಗೆ ಮಾಡಿ ತಿಂದೆ. ಆಮೇಲೆ ನಾನು ಏನು ಮಾಡಿದೆ ಗೊತ್ತಾ, ಕಂಠನೆಲ್ಲ ಕತ್ತರಿ ತೊಗೊಂಡು ಕಟ್ ಮಾಡಿ ಆಮೇಲೆ ತಿಂದೆ. ನಮ್ಮ ಮನೆಯವ್ರು ಎಂಥದೋ ಹುಡುಕ್ತಾ ಕುತ್ಕೊಂಡಿದ್ದಾರೆ ಮಧ್ಯಾಹ್ನದಿಂದ.
ನನಗೆ ಒಂದು ಪಾನ್ ಕೂಡ ತಂದು ಕೊಟ್ಟರು. ಅವರು ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು, ಹಾಗೆ ನಂಗೆ ಪಾನ್ ಕೂಡ ತಂದು ಕೊಟ್ಟರು. ಒಂದೊಳ್ಳೆ ಊಟ ಆದಮೇಲೆ ಅದು ಸ್ವೀಟ್ ತಿಂದಮೇಲೆ ಪಾನ್ ತಿನ್ನಲೇಬೇಕು. ಕೆಲವೊಬ್ರು ನಾನ್ ವೆಜ್ ತಿಂದಮೇಲೆ ತಿಂತಾರೆ, ನಮಗೆ ನಾನ್ ವೆಜ್ ಇಲ್ಲಲ್ಲ, ಸ್ವೀಟು. ಇದು ಸಂಜೆ ವ್ಲಾಗ್, ಯಾಕಂದರೆ ಒಗ್ಗರಣೆ ಹಾಕೋದು ಕೂಡ ನಿಮಗೆ ತೋರಿಸೋಣ ಅಂತ. ಮಧ್ಯಾಹ್ನ ಹರೀಶ ಇರಲಿಲ್ಲಲ್ಲ, ಹಾಗಾಗಿ ಅವನಿಗೆ ಮತ್ತೆ ನಾನು ಸ್ವಲ್ಪ ಶೀಕರಣೆ ಕೂಡ ಮಾಡಿದೆ. ಬೆಳಗ್ಗೆ ಮಧ್ಯಾಹ್ನದ್ದು ಇತ್ತು, ಈಗಲೂ ಸ್ವಲ್ಪ ಶೀಕರಣೆನ ಮಾಡಿದೆ, ಅನ್ನ ಮಾಡಿದೆ, ಬಿಸಿ ಅನ್ನ ಪತ್ರೊಡೆನ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಮತ್ತು ಉದ್ದಿನಬೇಳೆ ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ನಾವೆಲ್ಲ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಈ ಥರ ನನ್ನ ಹತ್ರ ಕರಿಬೇವು ಖಾಲಿಯಾಗಿದೆ, ಹಾಗಾಗಿ ಇವತ್ತು ಕರಿಬೇವಿಲ್ದೇ ಹಾಗೆ ಜೈ ಅಂತ ಅನ್ನಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಎಲ್ಲ ಬೆಂದ ನಂತರ ಕಾಯಿ ತುರಿ ಹಾಕಿ ಇಳಿಸ್ತೀನಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.